ನಾರಾಯಣ ನಮಸ್ಕೃತ್ಯ ನರಂಜ್ ದೇವಿಂ ಸರಸ್ವತಿಂ ದೇವೀಂ ಸರಸ್ವತಿ ವ್ಯಾಸಂ ತಥೋಜಯ ಮುದಿರೆಯತ್ ಹರಿವಾಯು ಗುರುಗಳಿಗೆ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಈ ವಿಡಿಯೋ ಅಲ್ಲಿ ನಾನು ದೇವರ ದೀಪ ಹಚ್ಚಿದ ಮೇಲೆ ಅನುಸಂಧಾನ ಏನಿರಬೇಕು ಅಂತ ಹೇಳ್ತಾ ಇದ್ದೀನಿ ಭೂದೇವಿಯರು ಪ್ರಣತಿಯೊಳಗೆ ಎಣ್ಣೆ ಒಳಗೆ ಲಕ್ಷ್ಮೀದೇವಿ ಪ್ರಕಾಶದೊಲಗೆ ವಾಯುದೇವರು ಪತ್ತಿನೊಳಗೆ ಶೇಷದೇವರು ಕಪ್ಪಿನೊಲಗೆ ರುದ್ರದೇವರು ಇಂದ್ರ ದೀಪಕ್ಕೆ ಅಭಿಮಾನಿ ಇದು ಲಕ್ಷ್ಮೀನಾರಾಯಣ ದೀಪ ಇಂಥ ದೀಪ ಹಚ್ಚಿದರೆ ಬೆಳಕು ಹಚ್ಚುತ್ತಿದ್ದರೆ ಅಂತದ್ದು ಇಲ್ಲ ಲಕ್ಷ್ಮೀನಾರಾಯಣ ನೀವು ನಮ್ಮನ್ನು ನಿಮ್ಮಿತ್ರ ಮಾತ್ರಕ್ಕಾಗಿ ಇಟ್ಟಿದ್ದೀರಿ ನಿಮ್ಮ ಬೆಳಕೇ ಬೆಳಕು ನಿಮ್ಮ ಪ್ರಕಾಶವೇ ಕೋಟಿ ಸೂರ್ಯ ಪ್ರಕಾಶ ಎಲ್ಲ ಹೃದಯಾಂಧಕಾರವನ್ನು ತೊಲಗಿಸಿ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಕೊಡಬೇಕೆಂಬ ಪ್ರಾರ್ಥನೆ ಅಗ್ನಿ ಅಂತರ್ಗತ ವಾಯು ಅಂತರ್ಗತ ನಮಃ ಪತಿ ಅಂತರ್ಗತ ಗುರು ಅಂತರ್ಗತ ರಮನ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣ ವಸ್ತು ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ದೀಪದಲ್ಲಿ ಹದಿಮೂರು ರೂಪ ಶ್ರೀಕೃಷ್ಣ ಅರ್ಪಣ ವಸ್ತು ಧನ್ಯವಾದಗಳು